ಕಂಡ ಹಿಂದುಳಿದ ವರ್ಗದ ಕೂಗು ಸಿದ್ದರಾಮಯ್ಯನವರಿಗೆ. ರಾಜ್ಯದ ಗ್ಯಾರಂಟಿಗಳ ಭಾಗ್ಯ ವಿಧಾತ ಸಿದ್ದರಾಮಯ್ಯನವರಿಗೆ, ಅಹಿಂದ ವರ್ಗಗಳ ಕೂಗು ಸಿದ್ದರಾಮಯ್ಯನವರಿಗೆ, ಬುದ್ಧ ಬಸವ ಅಂಬೇಡ್ಕರ್ನ ಪ್ರತಿಪಾದಕ ಸಿದ್ದರಾಮಯ್ಯನವರಿಗೆ ಜೈ ಭೀಮ್, ಜೈ ಭೀಮ್, ಇಂಕಿಲಾಬ್, ಇಂಕಿಲಾಬ್. ನಮ್ಮ ನಾಯಕ, ನಮ್ಮ ನಾಯಕ, ಕರ್ನಾಟಕದ ನಾಯಕ, ನಮ್ಮ ನಾಯಕ, ಸೀದಾ ಸಾದಾ ಮೇಲ್ವರ್ಗದ ಬಿಜೆಪಿ ನಾಯಕರುಗಳಿಗೆ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ನಮ್ಮ ನಾಯಕ, ನಮ್ಮ ನಾಯಕ ರಾಮಯ್ಯ.
ಅಧ್ಯಕ್ಷರಾದಂತಹ ಸುಂದರೇಶ್ ಅಣ್ಣನವರು ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಂ ಎಲ್ ಸಿ ಅವರಾದಂತಹ ಬಲ್ಕೀಸ್ ಬಾನು ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪ್ರವೀಣ್ ಕುಮಾರ್ ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಟಿ ಎಸ್ ಎಸ್ ಅಧ್ಯಕ್ಷರಾದಂತಹ ಆದೇಶ್ ಕುಮಾರ್ ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಭೋವಿ ಸಮಾಜದ ಜಗ್ಗಣ್ಣನವರು, ಚಲವಾದಿ ಸಮಾಜದ ಸಾಧುಶೆಟ್ಟಿ ಸಮಾಜದ ನಮ್ಮ ಶಿವಣ್ಣನವರು, ಉಮಾಪತಿ ಅಣ್ಣನವರು, ಭೋವಿ ಸಮಾಜದ ನಮ್ಮ ದೇವೇಂದ್ರ ಜಗ್ಗಣ್ಣನವರು, ಶ್ರೀಧರಣ್ಣನವರು ಶ್ರೀಧರಣ್ಣನವರು ಅದೇ ರೀತಿ ನಮ್ಮ ಚಲವಾದಿ ಉಪ್ಪಾರ ಜನಾಂಗದ ಮುಖಂಡರಾದಂತಹ ನಾಗರಾಜ್ ಕಂಕಾರಿ ಅವರು, ಮತ್ತೆ ಹಾಲಪ್ಪನವರು, ಮತ್ತೆ ಚಂದ್ರಭೂಪಾಲ್ ಅವರು, ಅದೇ ರೀತಿ ರಜಪೂತ್ ಸಮಾಜದ ಬಾಬು ಸಿಂಗ್ ಅವರು, ರಘು ಸಿಂಗ್ ಅವರು, ಮತ್ತೆ.
ಗವರ್ನರ್ ಅವರ ವಿರುದ್ಧ ನಮ್ಮ ಪ್ರತಿಭಟನೆಯನ್ನು ಇವತ್ತು ಏರ್ಪಾಡು ಮಾಡ್ಕೊಂಡಿದ್ದರು. ಈ ಸಭೆಯಲ್ಲಿ ಆಗಮಿಸಿದಂತ ಎಲ್ಲರೂ ಕೂಡ ಒಗ್ಗೂಡಿಸಿ ನಮ್ಮ ಬೆಂಬಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಧೀಮಂತ ನಾಯಕರು, ರಾಜ್ಯದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏಕೈಕ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧ ಅವರು ಹೂಡಿರ್ತಕ್ಕಂಥ ಒಂದು ಸಂಚದ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ತಗೊಂಡು ಪರಿಹಾರ ವ್ಯವಸ್ಥೆಯನ್ನ ಭವಿಷ್ಯದಲ್ಲಿ.
ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಅಲ್ಲಿ ಅಧಿಕಾರವನ್ನ ಇರ್ತಕ್ಕಂಥವ್ರು ಬಿಜೆಪಿ ಪಕ್ಷದವರು. ತಾವು ಮಾಡಿರ್ತಕ್ಕಂಥ ಸುಳ್ಳು ಮತ್ತು ಕೆಟ್ಟ ಯಾರು ಕೂಡ ಸಹಿಸಲ್ಲ, ಹುಷಾರ್. ಇಡೀ ರಾಜ್ಯದಂತೆ ನಮ್ಮ ಅಹಿಂದ ವರ್ಗಕ್ಕೆ ಸೇರಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಇದನ್ನ ಪ್ರತಿಭಟನೆ ಮಾಡಿ ನಿಮ್ಮ ಮುಖಕ್ಕೆ ಬರೀ ಮಸಿ ಬಳಸ್ತೀನಿ. ನಿಮ್ಮ ಹಗರಣಗಳು ಎಷ್ಟಿದೆ ಅಂತ ನಿಮಗೆ ಕೇಳ್ಕೊಳ್ಳಿ, ನೀವು ಆತ್ಮಸಾಕ್ಷಿಯನ್ನು ಮಾಡ್ಕೊಳ್ಳಿ. ತಾವು ಏನಾಗಿದ್ರಿ ಬಿಜೆಪಿ ಮುಖಂಡರೇ? ತಾವು ಏನಾಗಿದ್ರಿ ಇಲ್ಲಿ? ಒಂದು ರೈಸ್ ಮಿಲ್ ಅಲ್ಲಿ ಒಂದು ಅಧಿಕಾರವನ್ನ ಕೊಡಿಸಿ ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೆಸ್ಟ್ ಅಂಡ್ ವೈಸ್ ಈ ಕಡೆ ಆ ಕಡೆ ಎಲ್ಲ ಸಂಪತ್ತು ತಾವು ಗಳಿಸ್ಕೊಂಡು ಶಿಕಾರಿಪುರ ಇರ್ಲಿ, ಶಿವಮೊಗ್ಗ ಇರ್ಲಿ, ರಾಜ್ಯಾದ್ಯಂತ ಸಂಪತ್ತು ಎಲ್ಲಿಂದ ಬಂತು ನಿಮಗೆ? ಎಲ್ಲಿಂದ ಬಂತು ಇಷ್ಟು ಸಂಪತ್ತು? ನಮ್ಮ ಸಂಪತ್ತದು, ಸಾರ್ವಜನಿಕರ ಸಂಪತ್ತು. ದಲಿತರು, ಬಡವರು, ಬಡವರು, ಹೆಣ್ಮಕ್ಳು ನೀವು ಬಂದಿದೆ ಅಂತ ನಿಮಗೆ.
ನಮ್ಮ ಆಡಳಿತದಲ್ಲಿ ಬಹಳಷ್ಟು ಮಂತ್ರಿಗಳು, ಅಧಿಕಾರಿಗಳು ಮತ್ತು ಇವನ್ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೂಡ ಜೈಲಿಗೆ ಹೋಗಿದ್ದಾರೆ. ನಿಮ್ಗೆ ಯಾವ ನೈತಿಕತೆ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯರ ಬಗ್ಗೆ ಮಾತಾಡ್ತೀರಾ? ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇವತ್ತು ಇಡೀ ಶಿವಮೊಗ್ಗದಲ್ಲಿ ಅವರ ಭ್ರಷ್ಟಾಚಾರ ತಾಂಡ ಆಡ್ತಾ ಇದೆ. ಇವತ್ತು ಭ್ರಷ್ಟಾಚಾರದಲ್ಲಿ ಇರ್ತಕ್ಕಂಥವ್ರು, ಆರ್ ಟಿ ಜಿ ಎಸ್ ನಲ್ಲಿ ಲಂಚ ತಗೊಂಡವರು, ಅವರು ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಯಾಕೆಂದ್ರೆ ಅವ್ರಿಗೆ ನೈತಿಕತೆ ಇದ್ರೆ ಅವ್ರಿಗೆ ಏನಾದ್ರೂ ಒಂದು ಇವತ್ತು ಸರ್ಕಾರ ಇವತ್ತು ಫ್ಲಡ್ ಬಂದಿದೆ, ಬಹಳಷ್ಟು ಜನ ಸಂಕಷ್ಟದಲ್ಲಿದ್ದಾರೆ, ಇವತ್ತು ಅದರ ಬಗ್ಗೆ ಯಾವುದೇ ಚಿಂತೆ ಇಲ್ಲ. ಬಿಜೆಪಿಯವರು ಬರೀ ಅಧಿಕಾರಕ್ಕಾಗಿ ಪದೇ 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 ಇಂಥ ವಿಚಾರಗಳನ್ನು ಎತ್ತಿಕೊಂಡು ಇಡೀ ರಾಜ್ಯದಲ್ಲಿ ಬರೀ ಗೊಂದಲವನ್ನು ಹುಟ್ಟಾಕ್ತಕ್ಕಂಥದ್ದು ಮತ್ತು ಅವರ ಸ್ವಂತ ಸ್ವಾರ್ಥಕ್ಕಾಗಿ ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಈಗಾಗಲೇ ಕಾರ್ಯಕರ್ತರುಗಳು ಸಮೇತ ಕಿತ್ತೋಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ರಾಜ್ಯ.
ಕಂಡ ಹಿಂದುಳಿದ ವರ್ಗದ ಕೂಗು ಸಿದ್ದರಾಮಯ್ಯನವರಿಗೆ, ರಾಜ್ಯದ ಗ್ಯಾರಂಟಿಗಳ ಭಾಗ್ಯ ವಿಧಾತ ಸಿದ್ದರಾಮಯ್ಯನವರಿಗೆ, ಅಹಿಂದ ವರ್ಗಗಳ ಕೂಗು ಸಿದ್ದರಾಮಯ್ಯನವರಿಗೆ, ಬುದ್ಧ ಬಸವ ಅಂಬೇಡ್ಕರ್ನ ಪ್ರತಿಪಾದಕ ಸಿದ್ದರಾಮಯ್ಯನವರಿಗೆ ಜೈ ಭೀಮ್, ಜೈ ಭೀಮ್.
ಇಂಕಿಲಾಬ್, ಇಂಕಿಲಾಬ್! ನಮ್ಮ ನಾಯಕ, ನಮ್ಮ ನಾಯಕ, ಕರ್ನಾಟಕದ ನಾಯಕ, ನಮ್ಮ ನಾಯಕ, ಸೀದಾ ಸಾದಾ ಮೇಲ್ವರ್ಗದ ಬಿಜೆಪಿ ನಾಯಕರುಗಳಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ನಮ್ಮ ನಾಯಕ, ನಮ್ಮ ನಾಯಕ ರಾಮಯ್ಯ.
ಅಧ್ಯಕ್ಷರಾದಂತಹ ಸುಂದರೇಶ್ ಅಣ್ಣನವರು ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಂ ಎಲ್ ಸಿ ಅವರಾದಂತಹ ಬಲ್ಕೀಶ್ ಬಾನು ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪ್ರವೀಣ್ ಕುಮಾರ್ ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಟಿ ಎಸ್ ಎಸ್ ಅಧ್ಯಕ್ಷರಾದಂತಹ ನಾಗೇಶ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಭೋವಿ ಸಮಾಜದ ಜಗ್ಗಣ್ಣನವರು, ಸಮಾಜ ಸಮಾಜದ ಸಾಧುಶೆಟ್ಟಿ ಸಮಾಜದ ನಮ್ಮ ಶಿವಣ್ಣನವರು, ಉಮಾಪತಿ ಅಣ್ಣನವರು, ಭೋವಿ ಸಮಾಜದ ನಮ್ಮ ದೇವಿಕುಮಾರಣ್ಣನವರು, ಜಗ್ಗಣ್ಣನವರು, ಶ್ರೀಧರಣ್ಣನವರು ಶ್ರೀಧರಣ್ಣನವರು ಅದೇ ರೀತಿ ನಮ್ಮ ಚಲವಾದಿ ಉಪ್ಪಾರ ಜನಾಂಗದ ಮುಖಂಡರಾದಂತಹ ನಾಗರಾಜ್ ಕಂಕಾರಿ ಅವರು, ಮತ್ತೆ ಹಾಲಪ್ಪನವರು, ಮತ್ತೆ ಚಂದ್ರಭೂಪಾಲ್ ಅವರು, ಅದೇ ರೀತಿ ರಜಪೂತ್ ಸಮಾಜದ ಬಾಬು ಸಿಂಗ್ ಅವರು, ರಘು ಸಿಂಗ್ ಅವರು, ಮತ್ತೆ.
ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಅಲ್ಲಿ ಅಧಿಕಾರನ ಇರ್ತಕ್ಕಂಥವ್ರು ಬಿಜೆಪಿ ಪಕ್ಷದವರು. ತಾವು ಮಾಡಿರ್ತಕ್ಕಂಥ ಸುಳ್ಳು ಮತ್ತು ಕೆಟ್ಟ ಯಾರು ಕೂಡ ಸಹಿಸಲಿಲ್ಲ. ಹುಷಾರ್. ಇಡೀ ರಾಜ್ಯದಂತೆ ನಮ್ಮ ಅಹಿಂದ ವರ್ಗಕ್ಕೆ ಸೇರಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಇದನ್ನ ಪ್ರತಿಭಟನೆ ಮಾಡಿ ನಿಮ್ಮ ಮುಖಕ್ಕೆ ಬರೀ ಮಸಿ ಬಳಸ್ತೀನಿ. ನಿಮ್ಮ ಹಗರಣಗಳು ಎಷ್ಟಿದೆ ಅಂತ ನಿಮಗೆ ಕೇಳ್ಕೊಳ್ಳಿ. ನೀವು ಆತ್ಮಸಾಕ್ಷಿಯನ್ನು ಮಾಡ್ಕೊಳ್ಳಿ. ತಾವು ಏನಾಗಿದ್ರಿ ಬಿಜೆಪಿ ಮುಖಂಡರೇ? ತಾವು ಏನಾಗಿದ್ರಿ ಇಲ್ಲಿ? ಒಂದು ರೈಸ್ ಮಿಲ್ ಅಲ್ಲಿ ಒಂದು ಅಧಿಕಾರವನ್ನ ಕೊಡಿಸಿ ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೆಸ್ಟ್ ಅಂಡ್ ವೈಸ್ ಈ ಕಡೆ ಆ ಕಡೆ ಎಲ್ಲ ಸಂಪತ್ತು ತಾವು ಗಳಿಸ್ಕೊಂಡು ಶಿಕಾರಿಪುರ ಇರ್ಲಿ, ಶಿವಮೊಗ್ಗ ಇರ್ಲಿ, ರಾಜ್ಯಾದ್ಯಂತ ಸಂಪತ್ತು ಎಲ್ಲಿಂದ ಬಂತು ನಿಮಗೆ? ಎಲ್ಲಿಂದ ಬಂತು ಇಷ್ಟು ಸಂಪತ್ತು? ನಮ್ಮ ಸಂಪತ್ತದು, ಸಾರ್ವಜನಿಕರ ಸಂಪತ್ತು. ದಲಿತರು, ಬಡವರು, ಬಡವರು, ಹೆಣ್ಮಕ್ಳು, ನೀವು ಬಂದಿದೆ ಅಂತ ನಿಮಗೆ.
ನಮ್ಮ ಆಡಳಿತದಲ್ಲಿ ಬಹಳಷ್ಟು ಮಂತ್ರಿಗಳು, ಅಧಿಕಾರಿಗಳು ಮತ್ತು ಇವನ್ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೂಡ ಜೈಲಿಗೆ ಹೋಗಿದ್ದಾರೆ. ನಿಮ್ಗೆ ಯಾವ ನೈತಿಕತೆ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯರ ಬಗ್ಗೆ ಮಾತಾಡ್ತೀರಾ? ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇವತ್ತು ಇಡೀ ಶಿವಮೊಗ್ಗದಲ್ಲಿ ಅವರ ಭ್ರಷ್ಟಾಚಾರ ತಾಂಡ ಆಡ್ತಾ ಇದೆ. ಇವತ್ತು ಭ್ರಷ್ಟಾಚಾರದಲ್ಲಿ ಇರ್ತಕ್ಕಂಥವ್ರು, ಆರ್ ಟಿ ಜಿ ಎಸ್ ನಲ್ಲಿ ಲಂಚ ತಗೊಂಡವರು, ಅವರು ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಯಾಕೆಂದ್ರೆ ಅವ್ರಿಗೆ ನೈತಿಕತೆ ಇದ್ರೆ ಅವ್ರಿಗೆ ಏನಾದ್ರೂ ಒಂದು ಇವತ್ತು ಸರ್ಕಾರ, ಇವತ್ತು ಫ್ಲಡ್ ಬಂದಿದೆ, ಬಹಳಷ್ಟು ಜನ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಅದರ ಬಗ್ಗೆ ಯಾವುದೇ ಚಿಂತೆ ಇಲ್ಲ. ಬಿಜೆಪಿಯವರು ಬರೀ ಅಧಿಕಾರಕ್ಕಾಗಿ ಪದೇ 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 ಇಂಥ ವಿಚಾರಗಳನ್ನು ಎತ್ತಿಕೊಂಡು ಇಡೀ ರಾಜ್ಯದಲ್ಲಿ ಬರೀ ಗೊಂದಲವನ್ನು ಹುಟ್ಟಾಕ್ತಕ್ಕಂಥದ್ದು ಮತ್ತು ಅವರ ಸ್ವಂತ ಸ್ವಾರ್ಥಕ್ಕಾಗಿ ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಈಗಾಗಲೇ ಕಾರ್ಯಕರ್ತರುಗಳು ಸಮೇತ ಕಿತ್ತೊಗಿತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ರಾಜ್ಯ.